ಇದ್ದು ಒಂದು ಮೀಟಿಂಗ್ ಮಾಡಿ, ಅದರಲ್ಲಿ ನಮ್ಗೆ ಬೇಕಾದ ಬೇಡಿಕೆನೆಲ್ಲ ಸರ್ಕಾರದ ಹತ್ರ ಇಟ್ಟು ಒಂದು ಸರಿಯಾದ ನಿಯಮಗಳನ್ನ ಮಾಡಬೇಕು ಅಂತ ಸರ್ಕಾರದ ಹತ್ರ ಮಾತುಕತೆ ನಡೆಸಿ ಮಾಡಬೇಕು ಅಂತ ವಿನಂತಿ. ದಯವಿಟ್ಟು ಇಲ್ಲಿ RTO ಏನನ್ನ ಕೇಸ್ ಹಾಕಿದ್ರೆ ಕೂಡಲೇ ನೀವು ನಮ್ಮ ಫೆಡರೇಷನ್ಗೆ ಇನ್ಫಾರ್ಮ್ ಮಾಡಬೇಕು. ಅದನ್ನ ಒಂದು ಆರೇಳು ಡೈರೆಕ್ಟರ್ಸ್ಗೆ, ಅಲ್ಲಿರೋರಿಗೆ ಹೋಗಿ ಮಾತುಕತೆ ಮಾಡಲಿಕ್ಕೆ ಕೂಡ ನಾವು ಫೆಡರೇಷನಲ್ಲಿ ರೆಕಗ್ನೈಸ್ ಮಾಡಿ ಅದ್ರ ಮೂಲಕ ಅವ್ರು ಹೋಗಿ ಮಾತಾಡ್ಬೋದು. ಅದೇ ಥರ ಏನೇ ತೊಂದರೆ ಇದ್ರೂ, ಯಾವ ಥರ ಇವಾಗ ನಾರಾಯಣ ಸ್ವಾಮಿ ಅವರು ದಿವಸ ದಿನಪ್ರತಿ ಒಂದೊಂದು ಗಾಡಿ ಒಂದು ಲೈಫೇ ಕೊಟ್ಟಿದ್ದಾರೆ. ಇಲ್ದವ್ರು ಅವರು ಕುಟುಂಬನೇ ಹೋಗ್ಬಿಡ್ತಾ ಇತ್ತು. ಅಂತ ಪರಿಸ್ಥಿತಿನಲ್ಲಿ ಇನ್ಶೂರೆನ್ಸ್ದು ಕನ್ವಿನ್ಸ್ ಮಾಡಿ ಇದೆಲ್ಲ ಮಾಡಿದ್ದಾರೆ. ಅದರಿಂದ ನಮ್ಮ ಜೊತೆಗೆ ಇಲ್ಲಿ ಆನಂದ್ ಇದ್ದಾರೆ. ಅದೇ ಥರ ಸ್ಮಾಲ್ ವೆಹಿಕಲ್ನ.